ಹೇಳ ಏನು ಸಣ್ಣ ನೀರಾವರಿ ಇಲಾಖೆಯಿಂದ ಜಿಲ್ಲಾ ಖನಿಜ ಪ್ರತಿಷ್ಠಾನದ ಅನುದಾನದಲ್ಲಿ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಶಿಡ್ಲಹಳ್ಳಕ್ಕೆ ನಿರ್ಮಿಸುತ್ತಿರುವ ಪಿಕಪ್ ಮತ್ತು ಕೆನಾಲ್ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದ್ದು, ಪಿಕಪ್ ಅಲ್ಲಿ ಸ್ಟೀಲ್ ಕ ಸರಿಯಾಗಿ ಕಟ್ಟಿರಲ್ಲ, ಮತ್ತೆ ಬಂದ್ಬಿಟ್ಟು ಎಲ್ಲ ಎಂ ಫಾರ್ಟಿ ಕಾಂಕ್ರೀಟ್ ಹಾಕಿರ್ತಾರೆ, ವಿತೌಟ್ ವೈಬ್ರೇಟರ್ ವೈಬ್ರೇಟರ್ ಬಳಸಿರಲ್ಲ, ಮತ್ತೆ ಕ್ವಾಲಿಟಿ ಸಿಮೆಂಟ್ ಮೇಂಟೈನ್ ಮಾಡಿರಲ್ಲ, ಎಲ್ಲ ಸಂಪೂರ್ಣ ಕಳಪೆ ಆಗೈತೆ. ಈ ಇದರ ಶಾಖಾಧಿಕಾರಿಯಾದ ರಮೇಶ್ ಮತ್ ರಮೇಶ್ ಸರ್ ಇವರನ್ನು ಇಲಾಖಾ ವಿಚಾರಣೆ ಕಾಯ್ದಿರಿಸಿ ಕೂಡಲೇ ಅಮಾನತ್ ಮಾಡಬೇಕು. ಈ ಸಂಬಂಧ ನಾವು ಲೋಕಾಯುಕ್ತಕ್ಕೆ ದೂರು ಸಲ್ಲಿಸ್ತೀವಿ.
ಈ ಹಳ್ಳದಲ್ಲಿ ಒಂದು ಚೆಕ್ ಡ್ಯಾಮ್ ಏನು ನಿರ್ಮಿಸ್ತಾರೋ ಈ ಎಮ್ ಎಲ್ ಎ ಸಾಹೇಬ್ರ ನೇತೃತ್ವದಲ್ಲಿ, ಇದು forty M M twenty M ಫಾರ್ಟಿನೇ ಅಂತಂತ ಇದು ಮಾಡ್ತಾರೆ, ಎಮ್ ಫಾರ್ಟಿನೇ ಜಾಸ್ತಿ ಆಗ್- ಆಗ್ತಾ ಇದ್ದಾರೆ. ಆದ್ದರಿಂದ ಕಳಪೆ ಕಾಮಗಾರಿ ಆಗಿದೆ ಇದು. ಆ, ಬೇರೆ ಕಡೆ ಎ- ಎಲ್ಲ ಸ್ಕೂಲ್ಗಳಲ್ಲಿ ಅಥವಾ ಬೇರೆ ಏನಾದರೂ ಬಿಲ್ಡಿಂಗ್ಗಳಿಗೆ ಈ ಅಮೌಂಟ್, ಈ ಹಣವನ್ನು ಆ, ಕೊಟ್ಟಿದ್ರೆ ಒಂದು ಉಪಯೋಗ ಆದರೂ ಆಗ್ತಿತ್ತು. ಇಲ್ಲಿ ಬಂದು ಯಾವುದೋ ಒಂದು ಕ- ಕಳಪೆ ಕಾಮಗಾರಿ ಮಾಡಿಬಿಟ್ಟು ಈ ಸರ್ಕಾರಿ ದುಡ್ಡನ್ನ ಬಹಳ ದುರ್ ದುರುಪಯೋಗ ಪಡಿಸ್ಕೊಂತ ಇದ್ದಾರೆ.